ಹಲವಾರು ವರ್ಷಗಳಿಂದ ನಿಮಗೆ ಕೆಮ್ಮು ಕಾಡ್ತಾ ಇದ್ದು ಎಷ್ಟೇ ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗದೇ ಇರುವಂತಹ ಕೆಮ್ಮ ಕೆಲವೇ ದಿನಗಳಲ್ಲಿ ನಿಮ್ಮನ್ನು ಬಿಟ್ಟು ಓಡಿ ಹೋಗಬೇಕಾ? ಹಾಗಾದರೆ ಈ ವಿಡಿಯೋದಲ್ಲಿ ನಾನು ತೋರಿಸಿರುವಂತಹ ಮನೆಮದ್ದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಕೆಮ್ಮದಿಂದ ಮುಕ್ತಿ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ, ಕೆಲವರಿಗೆ ಈ ಕೆಮ್ಮ ಒಂದು ಬಿಡದೆ ಕಾಡ್ತಾ ಇರ್ತದೆ. ಒಂದಲ್ಲ ಒಂದು ಕಾರಣಕ್ಕೆ ಕೆಮ್ಮ ಬರ್ತಾನೆ ಇರ್ತದೆ. ರಾತ್ರಿ ಮಲ್ಕೊಳ್ಳಿಕ್ಕೆ ಕೂಡ ಆಗಲ್ಲ. ಅದೇ ರೀತಿಯಲ್ಲಿ ಹಗಲಲ್ಲಿ ಕೂಡ ಅಷ್ಟೇ ಕೆಮ್ತಾನೆ ಇರ್ತಾರೆ. ಅದಕ್ಕೆ ಬಹಳಷ್ಟು ಮೆಡಿಸಿನ್ನ ಉಪಯೋಗಿಸಿರ್ತಾರೆ, ಆದರೂ ಕೂಡ ಗುಣ ಆಗಿರಲ್ಲ. ಡ್ರೈ ಕಾಫ್ ಇರ್ಬೋದು ಅಥವಾ ನಾರ್ಮಲ್ ಬೇರೆ ಕೆಮ್ಮನ್ನು ಕೂಡ ಇರ್ಬೋದು. ಇದೆಲ್ಲದಕ್ಕೂ ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಎಷ್ಟೇ ವರ್ಷದ ಕೆಮ್ಮ ಇರಲಿ ಬೇಕಾದರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಈ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಉಪಯುಕ್ತವಾದಂತಹ ವಿಡಿಯೋ ಇದು. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂತಹ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಒಂದು ಮುಖ್ಯವಾಗಿ ನಿಮ್ಗೆ ಬೇಕಾಗಿರೋದು ಶುಂಠಿ, ನಂತರ ಅಜ್ವಾಯಿನ್ ಅಥವಾ ಓಂಕಾಳು ಅಂತ ತಗೊಂಡು ಹೇಳ್ತಾರೆ, ನಂತರ ಇದು ಹಿಮಾಲಯನ್ ಸಾಲ್ಟ್ ಅಂತೇಳಿ ಹೇಳ್ತಾರೆ ಅಥವಾ ಸೈಂಧವ ಲವಣ ಅಂತೇಳಿ ಹೇಳ್ತಾರೆ, ಉಪ್ಪಲ್ಲೇ ಇನ್ನೊಂದು ರೀತಿಯದ್ದು. ಇದು ಸಾಮಾನ್ಯವಾಗಿ ನಿಮಗೆ ಅಂಗಡಿಗಳಲ್ಲಿ ಸಿಗ್ತದೆ. ನಂತರ ಕಾಳುಮೆಣಸು ಅಥವಾ ಮೆಣಸಿನಕಾಳು ಅಥವಾ ಮೆಣಸು ಅಂತ ತಗೊಂಡು ಹೇಳ್ತಾರೆ, ಬ್ಲ್ಯಾಕ್ ಪೆಪ್ಪರ್, ಇದನ್ನು ತೊಗೊಂಡಿದ್ದೇನೆ. ಅದಾದಮೇಲೆ ಏಲಕ್ಕಿ, ಏಲಕ್ಕಿ ಕೂಡ ನಿಮ್ಮ ಮನೆಯಲ್ಲಿ ಅದೆಲ್ಲದು ಇಲ್ಲೆಲ್ಲಿ ಮ್ಯಾಕ್ಸಿಮಮ್ ವಸ್ತುಗಳು ನಿಮ್ಮ ಅಡುಗೆ ಮನೆಯಲ್ಲಿರುವಂತಹದ್ದು. ಅದಾದಮೇಲೆ ಇನ್ನೊಂದು ಬೇಕಿರುವುದು ಬೆಲ್ಲ. ಅದನ್ನು ಕೊನೆಗೆ ನಾನು ಹೇಳ್ತೇನೆ ಅದನ್ನ ಹೇಗೆ ಯೂಸ್ ಮಾಡಬೇಕು ಅಂತಕೊಂಡು. ನಾನು ಈ ಒಂದು ಇಂಗ್ರೀಡಿಯೆಂಟ್ಸ್ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಈಗಾಗಲೇ ಬಹಳಷ್ಟು ಬಾರಿ ಹೇಳಿದ್ದೇನೆ ಇದರಿಂದ ಏನೆಲ್ಲ ಉಪಯೋಗ ಇದೆ ಅಂತಕೊಂಡು. ಮೊದಲಿಗೆ ನಾವು ಈ ಮೆಣಸಿದೆಯಲ್ಲ, ಅಂದರೆ ಬ್ಲ್ಯಾಕ್ ಪೆಪ್ಪರ್ ಅಥವಾ ಮೆಣಸಿನ ಕಾಳನ್ನು ಪೌಡ್ರ್ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮ ಹತ್ರ ಪೌಡ್ರ್ ಮಾಡಿದ್ದಿದ್ರೆ ಆ ಪೌಡ್ರ್ ಸಾಕಾಗ್ತದೆ. 1/4 ಟೀ ಸ್ಪೂನಷ್ಟು ಪೌಡ್ರನ್ನ ನಾವು ತಗೊಳ್ಬೇಕು. 1/4 ಟೀ ಸ್ಪೂನಷ್ಟು ಮೆಣಸಿನ ಕಾಳಿನ ಪೌಡ್ರನ್ನು ತೊಗೊಂಡಿದ್ದೇನೆ. 1 ಟೀ ಸ್ಪೂನಷ್ಟು ಅಜ್ವೈನ್ ಅಥವಾ ಓಂ ಕಾಳನ್ನು ಇದೇ ಬೌಲಿಗೆ ಹಾಕ್ಕೊಳ್ಳಿ. ನಂತರ 1/4 ಟೀ ಸ್ಪೂನಷ್ಟು ಉಪ್ಪು, ಅಂದರೆ ಸೈಂಧವ ಲವಣ ಇದೆಯಲ್ಲ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡಿ. ನಂತರ ಒಂದು 5-6 ಏಲಕ್ಕಿನ ಸಿಪ್ಪೆ ತೆಗೆದು ಖಾಲಿ ಈ ಬೀಜನ ತಗೊಳ್ಬೇಕು ನಾವು. ಏಲಕ್ಕಿಯ ಬೀಜವನ್ನು ಕೂಡ ಇದೇ ಬೌಲಿಗೆ ಹಾಕ್ಕೊಂಡ್ಬಿಡೋಣ. ನಂತರ 1 ಇಂಚು ಶುಂಠಿಯನ್ನು ಚೆನ್ನಾಗಿ ಗುದ್ದಿ ಇಟ್ಕೊಂಡ್ಬಿಡಿ. ಶುಂಠಿಯನ್ನು ಕೂಡ ನಾನು ಗುದ್ದಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಕಡಾಯಿನ ಸ್ಟವ್ ಮೇಲಿಟ್ಟು ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡಿಕೊಳ್ಳಿ. ನಂತರ ಇದಕ್ಕೆ ಒಂದು ಬೌಲಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಬೆಲ್ಲನ ಸ್ವಲ್ಪ ಕರಗಿಸ್ಕೊಳ್ಳಿ, ಸರಿ ಕರಗಿಸ್ಕೊಳ್ಳಿ ಸಾಕಷ್ಟೇ. ಇನ್ನು ಇದಕ್ಕಿಂತ ಜಾಸ್ತಿ ನಾವು ಬಿಸಿ ಮಾಡಿದ ತಕ್ಷಣ ಏನಾಗುತ್ತೆ, ಅದು ಗಟ್ಟಿಯಾಗಲಿ ಶುರುವಾಗುತ್ತೆ. ಜಸ್ಟ್ ಒಂದ್ಸರಿ ಕರಗಿದ್ರೆ ಸಾಕು. ಬೆಲ್ಲ ಕರಗಿದ ತಕ್ಷಣ ಈ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಬೌಲ್ನಲ್ಲಿರೋದನ್ನು ಇದೇ ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡ್ಬಿಡೋಣ. ಹಾಗೆ ಶುಂಠಿ ಗುದ್ದಿಟ್ಟಿದ್ದೀವಲ್ಲ, ಇದನ್ನು ಕೂಡ ಹಾಕ್ಕೊಳ್ಬೇಕು. ಈಗ ಇದನ್ನು ಪುನಃ ಕುದಿಸ್ಕೊಳ್ಬೇಕಂದ್ರೆ ಒಂದು 2ರಿಂದ 3 ನಿಮಿಷದ ಮಾತ್ರ ಕುದಿಸ್ಕೊಂಡ್ರೆ ಸಾಕು, ಅದಕ್ಕಿಂತಲೂ ಜಾಸ್ತಿ ಬೇಕಾಗಿಲ್ಲ. ಯಾಕಂದರೆ ಗಟ್ಟಿಯಾಗಲಿ ಶುರುವಾಗುತ್ತೆ. ಹಾಗಾಗಿ 2ರಿಂದ 3 ನಿಮಿಷ ಲೋ ಫ್ಲೇಮ್ನಲ್ಲೇ ಇದನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ.
ನಾನು ಹೆಚ್ಚು ಕಡಿಮೆ ಒಂದು 2ರಿಂದ 3 ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೇನೆ. ಈಗ ಬಂದ್ ಮಾಡ್ತಾ ಇದ್ದೇನೆ. ಇದೆಲ್ಲದನ್ನು ನೀವು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡಬೇಕು. ಇದನ್ನು ಈಗ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಬೇಕು. ಕೆಮ್ಮಕ್ಕೆ ಒಂದು ಅದ್ಭುತವಾದಂತಹ ಮನೆಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಪ್ರತಿದಿನ ಅಂದರೆ ನಿಮ್ಮ ಕೆಮ್ಮ ಇರುವ ಸಮಯದಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವ ಟೈಮ್ನಲ್ಲಿ ಇದನ್ನು ಅರ್ಧ ಅರ್ಧ ಚಮಚದಷ್ಟು ತಿಂದು, ಅಂದರೆ ಅದನ್ನು ನೆಕ್ಬೋದು ನೀವು, ಯಾಕಂದರೆ ಚೂರ್ಣ ಟೈಪ್ ಇರ್ತದೆ. ನೆಕ್ಕಿ ನಂತರ ಒಂದು ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಲೈಟಾಗಿರುವಂಥ ಬಿಸಿ ನೀರನ್ನು ಕುಡೀರಿ ಸಾಕು. ಈ ಥರ ಮಾಡ್ತಾ ಬನ್ನಿ. 2ರಿಂದ 3 ದಿನದಲ್ಲಿ ನಿಮ್ಗೆ ಎಷ್ಟೇ ಕೆಮ್ಮ ಇದ್ದರೂ ಕೂಡ ಗುಣ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಗೆ ಬಹಳ ಕಾಲದಿಂದ ಕೆಮ್ಮ ಇದ್ದರೂ ಕೂಡ ಒಂದು ವಾರ ಇದನ್ನು ಕಂಟಿನ್ಯೂಸ್ ತಗೊಳ್ಳಿ, ಖಂಡಿತವಾಗಿ ಕೆಮ್ಮ ನಿಮ್ಮನ್ನು ಬಿಟ್ಟು ಓಡಿ ಹೋಗೋದಂತೂ ಗ್ಯಾರಂಟಿ. ಇದನ್ನು 10 ವರ್ಷಕ್ಕಿಂತಲೂ ಕಮ್ಮಿ ಇರುವ ಮಕ್ಕಳಿಗೆ ಕೊಡಲಿಕ್ಕೆ ಹೋಗಬೇಡಿ. ಏನಿದ್ರು 10 ವರ್ಷದಿಂದ 15 ವರ್ಷದವರೆಗಿನ ಮಕ್ಕಳಿಗೆ ಕಾಲು ಕಾಲು ಚಮಚ ಕೊಟ್ಟರೆ ಸಾಕಾಗ್ತದೆ. ಈ ಮನೆಮದ್ದನ್ನು ನೀವೊಂದು ಡಬ್ಬದಲ್ಲಿ ಹಾಕಿ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಂದರೆ ಹೆಚ್ಚು ಕಡಿಮೆ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಪ್ರತಿದಿನ ತಗೊಳ್ತಾ ಇರ್ಬೋದು, ಹಾಳಾಗೋದಿಲ್ಲ ಇದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.